ಎಲ್ರಿಗೂ ನಮಸ್ತೆ. ಹಲಸು ಹಣ್ಣು ಮೇಳ ಎರಡು ಸಾವಿರದ ಇಪ್ಪತ್ತೈದು ಕಳೆ ಕಳೆದ ಕೆಲವಾರು ವರ್ಷಗಳಿಂದ ಯಶಸ್ವಿಯಾಗಿ ಮರಿಕೆ ಸಾವಯವ ಮತ್ತು ಸಂಪೂರ್ಣ ತಂಡ ಈ ಒಂದು ಒಳ್ಳೆಯ ಉದ್ದೇಶದಿಂದ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀರಿ. ಬೆಳೆಯುವವರಿಗೂ, ಮೌಲ್ಯವರ್ಧನೆ ಮಾಡುವವರಿಗೂ ಹಾಗೂ ಬಳಕೆದಾರರಿಗೂ ಒಂದು ಕೊಂಡಿಯಾಗಿ ಹಾಗೂ ಎಲ್ರಿಗೂ ಒಂದು ಮೋಟಿವೇಶನ್ ಆಗುವ ರೀತಿಯಲ್ಲಿ ಈ ಪ್ರೋಗ್ರಾಮ್ ಮಾಡಿ ಸುತ್ತಮುತ್ತಲಿನವರಿಗೆ ಎಲ್ರಿಗೂ ಒಂದು ಅವಕಾಶವನ್ನು ಸೃಷ್ಟಿ ಮಾಡಿಕೊಡ್ತಾ ಇದ್ದೀರಿ. ಎಲ್ರಿಗೂ ತಾನು ಬೆಳೆದ ಹಾಗೂ ಮೌಲ್ಯವರ್ಧನೆ ಮಾಡಿದ ಕೃಷಿ ವ್ಯಾಲ್ಯೂ ಆ್ಯಡೆಡ್ ಉತ್ಪನ್ನಗಳಿಗೆ ಒಂದು ಪುನಃ ಪುನಃ ಇನ್ನಷ್ಟು ಸಾಧನೆ ಮಾಡುವ, ಇನ್ನಷ್ಟು ಬೆಳೆಯುವ ಹೊಸ ವಿಚಾರಗಳೇನು ಇದನ್ನೆಲ್ಲ ತಿಳಿಲಿಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದೀರಿ. ನಮ್ಮಂತಹ ಕೃಷಿಕರಿಗೂ ಇದರಲ್ಲಿ ಪಾಲ್ಗೊಳ್ಳಲಿಕ್ಕೆ ಅವಕಾಶ ಮಾಡಿಕೊಟ್ಟದ್ದಕ್ಕೆ ಈ ಸಂಪೂರ್ಣ ತಂಡಕ್ಕೆ ಧನ್ಯವಾದ ಹೇಳ್ತಾ ಇದ್ದೇವೆ. ನಮ್ಮದು ಕೆದಿಲ ಗ್ರಾಮ, ಬಂಟ್ವಾಳ ತಾಲೂಕು, ಇಲ್ಲಿ ಪುತ್ತೂರು ಪಕ್ಕನೇ ಮುದ್ರಜೆ ಅಂತ ಮನೆ. ಕೃಷಿ ಮಾಡ್ತಾ ಇದ್ದೇವೆ, ಅಡಿಕೆ, ರಬ್ಬರು, ಗೇರು ಬೀಜ. ಅದರ ಜೊತೆಗೆ ಈ ಅಡಿಕೆ ಪತ್ರಿಕೆ ತಂಡದ ಅವೇರ್ನೆಸ್ ಪ್ರೋಗ್ರಾಮಿಂದಾಗಿ ಸ್ವಲ್ಪ ಹಲಸು ಮಾಡುವ ಅಂತಾಯಿತು. ನಮ್ಮ ಊರಿಗೆ ಯಾವುದು ಸೆಟ್ ಆಗ್ತದೆ, ಹಣ್ಣಿರ್ಬೋದು, ಬೇರೆ ಬೇರೆ ಬಳಕೆಗೆ ಇರ್ಬೋದು, ಅಂಥದ್ದನ್ನು ನೋಡಿಕೊಂಡು ಕಸಿ ಗಿಡಗಳನ್ನು ತರಿಸಿ ಟೆರೆಸ್ ಮಾಡಿ ಪ್ಲಾಂಟೇಶನ್ ಮಾಡಿದೆವು. ಗಿಡಗಳು ತೊಂದರೆ ಇಲ್ಲ, ಚೆನ್ನಾಗಿ ಬಂತು. ವೆಹಿಕಲ್ ವ್ಯವಸ್ಥೆ ಕೂಡ ಮಾಡಿದ್ದೇವೆ. ಒಟ್ಟಾರೆಯಾಗಿ ಒಂದು ಮೂವತ್ತರಿಂದ ನಲವತ್ತು ಹಲಸಿನ ವೆರೈಟಿ ಇದೆ, ಒಂದು ನೂರು ಗಿಡಗಳಷ್ಟು ಇದೆ. ಒಂದು ಅರ್ಧದಷ್ಟು ಗಿಡಗಳಲ್ಲಿ ಫಲ ಬರ್ತಾ ಇದೆ, ಮತ್ತೊಂದು ಏಳೆಂಟು ಹಳೆ ಮರಗಳಲ್ಲಿ ಫಲ ಬರ್ತಾ ಇದೆ. ಈಗಷ್ಟೇ ಸರ್, ಈ ವರ್ಷದಿಂದಷ್ಟೇ ನಾವು ಅದನ್ನು ಪ್ಯಾಕೆಟ್ ಮಾಡಿ ವೆರೈಟಿ ವೈಸ್ ಲೇಬಲಿಂಗ್ ಮಾಡಿ ಮರಿಕೆ ಸಾವಯವದಲ್ಲಿ ಮಾರಾಟ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದು. ಬೇರೆ ಬೇರೆ ವೆರೈಟಿ ಇದ್ದಾಗ ಬೇರೆ ಬೇರೆ ಎಕ್ಸ್ಪೆಕ್ಟೇಷನ್ ಇರುವಂತಹ ಜನರಿಗೆ ಕೊಡಲಿಕ್ಕೆ ಅನುಕೂಲ ಆಗ್ತದೆ. ಹಾಗೆಯೇ ನಮ್ಮಲ್ಲಿ ವೇಸ್ಟೇಜ್ ಆಗೋದು ತಪ್ತದೆ. ಸ್ವತಃ ನಮಗೆ ಸ್ವಲ್ಪ ಖುಷಿ ಆಗ್ತದೆ, ಎಲ್ರಿಗೂ ಸಿಗ್ತಾ ಇದೆಯಲ್ಲ, ನಾವು ಬೆಳೀತಾ ಇದ್ದದ್ದು ಬೇಕಾದವರಿಗೆ ಸಿಗ್ತಾ ಇದೆಯಲ್ಲ ಅಂತ ಖುಷಿ ಆಗ್ತದೆ. ಹಾಗೆಯೇ ಮೌಲ್ಯವೂ ಸಿಗ್ತದೆ. ಹಾಗೆ ಪ್ರತಿಯೊಬ್ಬರು ಈ ಊರಿಗೆ, ನಮಗೆಂತ ನನಗೆಂತ ಅನ್ನಿಸ್ತಾ ಇದೆ ಅಂತಂದರೆ, ನಮ್ಮ ಊರಿಗೆ ಇಲ್ಲಿ ಮಳೆ ಜಾಸ್ತಿ ಅಲ್ಲ, ಇಲ್ಲಿಗೆ ಎಲ್ಲ ವೆರೈಟಿ ಹಲಸು ಸೆಟ್ ಆಗ್ತದೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಈ ಊರಲ್ಲಿ ಆಲ್ರೆಡಿ ಈಗ ಸಂತೋಷ್ ಅಣ್ಣ ತುಂಬ ಜನ ಹೀಗೆ ಬೆಳೆದು ವ್ಯಾಲ್ಯೂ ಅಡಿಷನ್ ಮಾಡ್ತಾ ಇದ್ದಾರೆ. ಕೆಲವು ವೆರೈಟಿಗಳು ಮಟ್ಟಮ್ ಇರ್ಬೋದು, ಗಮ್ಲೆಸ್ ಇರ್ಬೋದು, ಸಿಂಗಾಪುರ ಇರ್ಬೋದು, ಅಥವಾ ಇನ್ಯಾವುದು ಈ ಊರಲ್ಲಿ ಆಲ್ರೆಡಿ ಸಕ್ಸಸ್ ಆಗಿದೆ ಅಂಥದ್ದನ್ನೇ ಕಸಿ ಇಲ್ಲಿ ಮಾಡಿಕೊಂಡು ಬೆಳೆಸಿದರೆ ಅದರ ಇಮ್ಯುನಿಟಿ ಅಂದರೆ ರೋಗ ನಿರೋಧಕ ಶಕ್ತಿ, ಫಸಲು ಕೊಡುವ ಟೈಮಿಂಗ್ಸು, ಇದು ಇದೆಲ್ಲ ನಮಗೆ ಸೆಟ್ ಆಗಲಿಕ್ಕೆ ಅನುಕೂಲ ಅಂತ ಅನ್ನಿಸ್ತದೆ. ಅಷ್ಟು ಮಾತ್ರ ಅಲ್ಲ, ನಮ್ಮ ಜಾಗದಲ್ಲಿ ಕೂಡ ಈ ನಮ್ಮ ಊರಲ್ಲಿ ಸೆಟ್ ಆಗುವ ಗಿಡಗಳು ನಮ್ಮ ಜಾಗಕ್ಕೆ ಎಲ್ಲ ಏರಿಯಾಕ್ಕೆ ಸೆಟ್ ಆಗ್ತದೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಯಾಕೆಂದರೆ ಈಗ ನಮ್ಮದು ಕೆದಿಲದಲ್ಲಿ ಅದು ಸ ಲ್ಯಾಟ್ರೈಟ್ ಸ್ಟೋನ್ ಅಂದರೆ ಮುರಕಲ್ಲು ಹೆಚ್ಚಿರುವ ಜಾಗ. ಆಳದಲ್ಲಿ ಸ್ವಲ್ಪ ಗಟ್ಟಿ ಮುರಕಲ್ಲಿದ್ದರೆ ಕೆಲವು ಕಡೆಗೆ ಅಡಿಕೆಯೇ ಒಳ್ಳೆಯದಾಗೋದು, ಕೆಲವು ಕಡೆಗೆ ಹಲಸು ಒಳ್ಳೆಯದು. ಹಾಗೆ ನಮ್ಮ ಜಾಗದ ಒಳಗೆ ಕೂಡ ಮಣ್ಣಿನ ತರಗತಿಯ ಟೆಸ್ಟು, ಅದರ ಗಟ್ಟಿಯ ಅಂದರೆ ಬೇರು ಬಿಡ್ಬೋದಾ, ಯಾವ ಯಾವ ಫಲ ಒಳ್ಳೇದು ಬರ್ತದೆ ಅಂತ ತಿಳ್ಕೊಂಡು ನಮ್ಮ ಊರಿಗೆ ಯಾವುದು ಸೆಟ್ ಆಗ್ತದೆ ಅದನ್ನು ಮಾಡಿಕೊಂಡು ಆಮೇಲೆ ಫಲ ಬರುವಾಗ ವ್ಯಾಲ್ಯೂ ಎಡಿಷನ್ ಮಾಡಬೇಕಾದ ಅನಿವಾರ್ಯತೆ ಹೇಗೂ ಇದೆ. ಹಾಳಾಗದಾಗೆ ನೋಡಿಕೊಳ್ಬೇಕು, ಸಕಾಲಕ್ಕೆ ಅದನ್ನು ವ್ಯಾಲ್ಯೂ ಎಡಿಷನ್ ಮಾಡಿ ಕೊಡಬೇಕು. ಇದೊಂದು ಭಾಗ. ಇನ್ನೊಂದು ನಾವು ನಮ್ಮದು ಒಂದು ಆಸಕ್ತಿಯ ಕ್ಷೇತ್ರ ಬಾಳೆ. ಬಾಳೆಹಣ್ಣು ಕೂಡ ಈ ವರ್ಷವೇ ನಾವು ವ್ಯಾಲ್ಯೂ ಎಡಿಷನ್ ಸ್ಟಾರ್ಟ್ ಮಾಡಿದ್ದು. ನಮ್ಮದೇ ಹಾರ್ದಿಕ್ ಹರ್ಬಲ್ ಸತ್ವಂ ಹರ್ಬಲ್ ವಾಟ್ರು ನೀವೆಲ್ಲರೂ ನೋಡಿದ್ದೀರಿ. ಸತ್ವಂ ಮೂಲಿಕಾ ಪಾನೀಯ, ಜೀರಾ ಪಾನೀಯ, ಹರ್ಬಲ್ ಎಕ್ಸ್ಟ್ರಾಕ್ಟ್ಗಳು, ಹರ್ಬಲ್ ಸೋಪುಗಳು. ಹಾಗೆ ಲೆಮನ್ ಗ್ರಾಸ್ ಬೆಳೀತೇವೆ, ಎಸೆನ್ಷಿಯಲ್ ಆಯಿಲ್ ಎಕ್ಸ್ಟ್ರಾಕ್ಟ್ ಮಾಡ್ತೇವೆ, ನ್ಯಾಚುರಲ್ ಎಸೆನ್ಷಿಯಲ್ ಆಯಿಲ್ ಹಾಕಿ ಸೋಪ್ ಮಾಡ್ತೇವೆ. ಅಡಿಕೆ ಹಣ್ಣಿನ ಸಿಪ್ಪೆಯನ್ನು ಉಪಯೋಗಿಸಿ ಸೋಪು ಮಾಡಿ ಅದಕ್ಕೆ ಪೇಟೆಂಟು ಸಿಕ್ಕಿದೆ. ಬಾಳೆಹಣ್ಣಿನ ಸುಕೇಳಿ ಈ ವರ್ಷ ಹೊಸ ಪ್ರಾಡಕ್ಟ್. ನಮ್ಮಲ್ಲಿ ಕದಳಿ ಮತ್ತು ನೇಂದ್ರ. ಕದಳಿ ನಾವು ಬೆಳೆದದ್ದಲ್ಲದೆ ನಮ್ಮ ನೆರೆಕೆರೆಯವರ ಕೈಯಿಂದಲೂ ತಗೊಳ್ತೇವೆ, ಸ್ವಲ್ಪ ಹೆಚ್ಚಿನ ವ್ಯಾಲ್ಯೂಗೆ ತಗೊಳ್ತೇವೆ. ಒಳ್ಳೆ ಬೆಳೆದ ಕದಳಿಗೆ ಒಳ್ಳೆ ರೇಟು ಕೊಟ್ಟು, ಒಳ್ಳೆ ಹಣ್ಣಾದಾಗ ನ್ಯಾಚುರಲಿ ಹಣ್ಣು ಮಾಡಿದ್ದನ್ನು ಡ್ರೈಯರ್, ಸ್ಟೀಮ್ ಕಮ್ ಎಲೆಕ್ಟ್ರಿಕ್ ಡ್ರೈಯರಲ್ಲಿ ಡ್ರೈ ಮಾಡ್ತೇವೆ, ಟೆಂಪರೇಚರ್ ಕಂಟ್ರೋಲ್ ಮಾಡಿಕೊಂಡು. ಬೇಸಿಗೆ ಸೀಸನಲ್ಲಿ ನ್ಯಾಚುರಲ್ ಡ್ರೈಯರ್ ಕೂಡ ಇದೆ. ಇದೆಲ್ಲರ ಕಾಂಬಿನೇಷನ್ ಮಾಡಿ ವ್ಯಾಲ್ಯೂ ಎಡಿಷನ್ ಮಾಡ್ತಾ ಇದ್ದೇವೆ. ಇನ್ನಷ್ಟು ವ್ಯಾಲ್ಯೂ ಎಡಿಷನ್ ಮಾಡಲಿಕ್ಕೆ ಇದೆ ಅಂತ ಅನ್ನಿಸ್ತದೆ. ಉದಾಹರಣೆಗೆ ಎನರ್ಜಿ ಬಾರ್ ಮಾಡ್ಬೋದು, ಸ್ಪೈಸಿ ಫಿಗ್ಸ್ ಮಾಡ್ಬೋದು, ಈ ಥರ ಎಲ್ಲ ಇನ್ನಷ್ಟು ಮಾಡಲಿಕ್ಕೆ ಅವಕಾಶ ಇದೆ. ಬೇರೆ ಬೇರೆ ನಮಗೆ ಈ ಊರಲ್ಲಿ ಕರಿಬೇವು ಬೆಳೆಯುವಂಥ ಸಂತೋಷಣ್ಣ ನಾವೆಲ್ಲ ಮಾತಾಡ್ತಾ ಇದ್ದೆವು. ಬೇರೆ ಬೇರೆ ಬೇವು ತುಂಬ ಅನುಕೂಲ ಇದೆ, ಮೆಡಿಸಿನಲ್ ಪ್ಲ್ಯಾಂಟ್ಸು ಬೆಳಿಬೋದು. ಹಾಗೆ ಈ ಸ್ಟೇಜಲ್ಲಿ ತುಂಬ ಸಾಧಕರು ಇದ್ದಾರೆ, ಅವರು ಅವರ ಅನುಭವಗಳನ್ನು ಹಂಚಿಕೊಳ್ತಾ ಇದ್ದಾರೆ. ಸ್ಟೇಜಲ್ಲಿ ಸ್ವಲ್ಪ ಹೊತ್ತು ಇದ್ದೇವೆ ನಾವು, ಇಲ್ಲೂ ಇದ್ದೇವೆ. ನಮ್ಮ ಈ ಸಣ್ಣ ಅನುಭವವನ್ನು ಅಥವಾ ನನ್ನ ಈ ಅನುಭವವನ್ನು, ನಮ್ಮ ತಂಡದ ಅನುಭವವನ್ನು ಇಲ್ಲಿಯೂ ಮುಂದೆಯೂ ಹಂಚಿಕೊಳ್ಬೋದು. ನಮಗೆ ಅನುಭವ ಇರುವಂಥದ್ದನ್ನು ಧಾರಾಳವಾಗಿ ಹಂಚಿಕೊಂಡು ಒಬ್ಬರಿಗೊಬ್ಬರು ನಾಲೆಜ್ ಶೇರ್ ಮಾಡಿಕೊಂಡು ಎಲ್ಲರೂ ಒಂದು ಒಂದೇ ರೀತಿಯಲ್ಲಿ ಬೆಳೀಲಿಕ್ಕೆ ಅನುಕೂಲ ಆಗ್ತದೆ. ಎಲ್ಲ ಕೃಷಿಕರಿಗೂ ಈ ವ್ಯಾಲ್ಯೂ ಎಡಿಷನ್ ಮಾಡಿ ಸಮಯಕ್ಕೆ ಸರಿಯಾಗಿ ಮಾರುಕಟ್ಟೆಗೆ ತಲುಪಿಸಿ ಅದರ ಒಂದು ಯಶಸ್ಸಿನ ಲಾಭ ಎಲ್ರಿಗೂ ಸಿಗ ಸಿಗಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತೇನೆ. ವಂದನೆಗಳು.
ಅಡಿಕೆ ಪತ್ರಿಕೆ ಇದು ಕೇವಲ ಅಡಿಕೆಗಿರುವ ಪತ್ರಿಕೆಯಲ್ಲ. ಮೂವತ್ನಾಲ್ಕು ವರ್ಷಗಳಿಂದ ನಿರಂತರ ಮೂಡಿಬರುತ್ತಿರುವ ಅಭಿವೃದ್ಧಿ ಪತ್ರಿಕೋದ್ಯಮದ ಕೃಷಿ ಮಾಸಪತ್ರಿಕೆ. ನೆಲ ಜಲ ಉಳಿಸಿ, ಕೃಷಿಕರ ಕೈಗೆ ಲೇಖನಿ, ಕೃಷಿ ಯಾಂತ್ರೀಕರಣ, ಹಲಸು ಅಭಿವೃದ್ಧಿ, ಬಾಕಾಹು, ಫೈಬರ್ ದೋಟಿ ಹೀಗೆ ಹಲವು ಆಂದೋಲನಗಳ ಹರಿಕಾರ. ಇಂದೇ ಚಂದಾದಾರರಾಗಿ.